ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ರವರು ಸದ್ಯ ಈಗ ಆರೋಪಿ ಸ್ಥಾನದಲ್ಲಿದ್ದಾರೆ. ಅವರು ಅದನ್ನು ಕೃತ್ಯವನ್ನು ಎಸಗಿದ್ದಾರೋ ಅಥವಾ ಎಸಗಿಲ್ವೋ ಅದೆಲ್ಲ ಬದಿಗಿಡೋಣ. ಆದರೆ ಅವರೊಂದು ಆಪ್ತ ವಲಯ ಇದೆಯಲ್ಲ, ಅವ್ರನ್ನ ತುಂಬ ಸೆಳೆತಕ್ಕೊಳಪಟ್ಟಂಥ ಅವರ ಸ್ನೇಹ ವರ್ಗ ಇದೆಯಲ್ಲ, ಅದು ಯಾವತ್ತೂ ಕೂಡ ದರ್ಶನ್ ರವ್ರನ್ನ ಬಿಟ್ಟು ಕೊಡೋದಿಲ್ಲ. ಕಾರಣ ಯಾಕೆಂದರೆ ಅವ್ರ ಜೊತೆಗಿದ್ದಾಗ ಅಷ್ಟೆಲ್ಲ ವಿಶ್ವಾಸವನ್ನು, ಅಷ್ಟು ನಂಬಿಕೆಯನ್ನು, ಅಷ್ಟು ಪ್ರೀತಿಯನ್ನು ಕೊಟ್ಬಿಟ್ಟಿದ್ದಾರೆ. ಹಾಗಾಗಿಯೇ ನಾನು ವಿನೋದ್ ರಾಜ್ ಸರ್ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಯಾಕೆಂದರೆ ತಾಯಿ ಬದುಕಿದ್ದಾಗ ದರ್ಶನ್ ರವ್ರು ಬಂದು ಧೈರ್ಯ ತುಂಬಿದ್ದಿರ್ಬೋದು, ಅಥವಾ ಕಷ್ಟಗಳಲ್ಲಿ ಸ್ನೇಹದ ವಿಚಾರಗಳಲ್ಲಿ ಅನೇಕ ಬಾರಿಯೂ ಕೂಡ ವಿನೋದ್ ರಾಜ್ ಸರ್ ಜೊತೆಗೆ ನಿಂತಿದ್ದಾರೆ. ಹಾಗಾಗಿಯೇ ಅವರು ಪರಪ್ಪನ ಅಗ್ರಹಾರದಲ್ಲಿದ್ದರೂ ಕೂಡ ನೋಡ್ಲಿಕ್ಕೆ ಇಷ್ಟು ದಿನಗಳ ಕಾಲ ತುಡಿತಾ ಇದ್ರು, ಆ ಥರ ವ್ಯಕ್ತಪಡಿಸ್ತಾ ಇದ್ರು. ಅದು ಕೊನೆಗೂ ಕೂಡ ಸಮಯ ಸಿಕ್ಕ ಬಂತು, ಹೋಗಿ ಭೇಟಿಯಾಗಿ ಬಂದರು. ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಭೇಟಿಯಾದ ಆ ಕ್ಷಣ ಮೊದಲ ರಿಯಾಕ್ಷನ್ ಹೇಗಿತ್ತು, ಏನೆಲ್ಲ ಮಾತನಾಡಿದ್ರು ಅನ್ನೋ ತಿಳ್ಕೊಳ್ಳೋ ಕುತೂಹಲ ಸಹಜವಾಗಂತೂ ಅಭಿಮಾನಿಗಳಿಗಿದೆ. ಭಾಳ ಜನ ಇದನ್ನು ಮುಕ್ತವಾಗಿ ಮಾತನಾಡದೇ ಇರ್ಬೋದು. ಖಂಡಿತವಾಗೂ ನೀವು ಹೇಳ್ತೀರಾ ಅನ್ಕೊಳ್ತೀನಿ ನಾನು.
ಏನನ್ನಕ್ಕಾಗತ್ತೆ, ಎಷ್ಟೋ ಪೌರಾಣಿಕ ಸಂದರ್ಭಗಳಲ್ಲಿ ಇಂಥ ಶ್ರೇಷ್ಠ ವ್ಯಕ್ತಿಗಳ ಮಿಲನ ಅಂತಂತ ಹೇಳ್ತೀವಲ್ಲ, ಆಲಂಗನ, ಅದು ಪ್ರೀತಿಯಾಗಿತ್ತು, ಅದು ಪ್ರೀತಿಯಾಗಿತ್ತು, ತುಂಬ ನೋವು ತುಂಬಿತ್ತು. ಇಷ್ಟು ಕಾಲ ಅವ್ರನ್ನ ನಾವು ಕಾಣಲಿಲ್ವಲ್ಲಪ್ಪ, ಈಚೆ ಕಾಣಲಿಲ್ವೇ ಅನ್ನುವಂಥದ್ದು ನಮ್ಮೆಲ್ಲರಿಗಿಂತ ಜಾಸ್ತಿ ಅಭಿಮಾನಿಗಳಿಗಿತ್ತು. ಅಷ್ಟೇ ನೋವು ನನಗೂ ಇತ್ತು. ಪಾಪ ಪಾಪ ಮಾತಾಡಿದ್ರು, ಪ್ರೀತಿಯಿಂದ ತಪ್ಕೊಂಡು ಮಾತಾಡಿದ್ರು. ಸ್ವಲ್ಪ ಮಟ್ಟಿಗೆ ಸುಸ್ತಾಗಿದ್ದಾರೆ, ಸೊರಗಿದ್ದಾರೆ. ಅದು ಪಾಪ ಎಂಥವ್ರಿಗೂ ಇರುತ್ತೆ. ನಾವೇ ಅವ್ರ ಜಾಗದಲ್ಲಿ ನಿಂತ್ಕೊಂಡು ಅಲ್ಲಿ ಕೂತ್ಕೊಂಡು ಅಷ್ಟು ಹೊತ್ತನ್ನ ನಾವು ಹೇಗೆ ಕಳಿಬೋದು? ಒಂದು ದಿನನೇ ನಮಗೆ ಒಂದು ಕಡೆ ಕುಂತ್ಕೊಳ್ಳೋಕ್ಕಾಗ್ದಿರುವಂಥ ಜನ. ಪಾಪ ಅಂಥದ್ದನ್ನು ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ತಾನು ಇರುವಂಥ ಪರಿಸ್ಥಿತಿ. ಇನ್ನು ಏನು ವಿಷಯ ಅನ್ನುವಂಥದ್ದು ಗೊತ್ತೇ ಆಗಿಲ್ಲ. ಆದರೂ ಕೂಡ ಒಂದು ಕುತೂಹಲ, ಆದರೂ ಒಂದು ಯೋಚನೆ, ಯಾವಾಗ ಇದೆಲ್ಲ ಸರಿ ಹೋಗುತ್ತೆ, ಕನ್ನಡ ಚಿತ್ರರಂಗಕ್ಕೆ ಯಾವಾಗ ಒಂದು ಬೇರೆ ಒಂದು ಒಳ್ಳೆ ಹೊಸ ಕಾಲ, ಎಲ್ಲರೂ ಸಂತೋಷವಾಗಿ ಬಾಳುವಂಥ ಒಂದು ಆ ಕಾಲ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನೇ ಕುತೂಹಲ ನನಗೆ. ನಮ್ಮ ದರ್ಶನ್ ಅವರು ಪಾಪ ಮಹಾಭಾರತ ಚಿತ್ರದಿಂದನೂ ಕೂಡ ಅಷ್ಟೇ, ಅಷ್ಟು ಮಾತುಕತೆ ಇಲ್ಲ ಅಂದರೆ ನನ್ನ ತಾಯಿಯವರು ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆ ಮಾಡಿದ್ರು. ಆವಾಗ ಈ ದರ್ಶನ್ ಅವ್ರಿಗೆ ಗೊತ್ತಿಲ್ಲ, ಮಹಾಭಾರತದಲ್ಲಿ ಮಾಡುವಾಗ ಏನು ಇನ್ನೊಂದು ಪಾತ್ರದಲ್ಲಿ ಅವ್ರ ಹಿಂದೆ ನಿಂತ್ಕೊಂಡು ತನ್ನ ಒಂದು ಯಾವುದೋ ತಂದೆ ಪಾತ್ರನ ನಾನು ಹೆಚ್ಚು ಕಡಿಮೆ ಇದು ಏನೋ ಪೆಟ್ರೋಲ್ ಏನೋ ಹಾಕಿ ಸುಟ್ಬಿಡ್ತೀನಿ ಅಂತ ಕಾಣುತ್ತೆ. ಅದಕ್ಕೆ ಅವ್ರು ರಿಯಾಕ್ಷನ್ ಕೊಟ್ಟಿದ್ದು ಕಣ್ಣಷ್ಟು ಜೋರಾಗಿ ಬಿಟ್ಟಿದ್ದು, ಇನ್ನು ಎಷ್ಟು ಜೋರಾಗಿ ಕಂಡುಬಿಟ್ಟು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ ಕಣಪ್ಪ ಹುಡುಗ ಅಂತಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು. ನಮ್ಮ ಕ್ರೂರತೆಗಿಂತ ಆ ಯಪ್ಪನ ರಿಯಾಕ್ಷನ್ ನೋಡಿ ಅಮ್ಮವ್ರಿಗೆ ಅದು ಆಶ್ಚರ್ಯ ಯಾವತ್ತಿಗೆ. ಮೇಡಮ್, ಅಮ್ಮ ಅಮ್ಮ ತೂಗುದೀಪ್ ಶ್ರೀನಿವಾಸ್ ಅವ್ರ ಮಗ ಮತ್ತು ದರ್ಶನ್ ಅವರು, ಅರೆ ರೇ ರೇ ನೋಡು, ಅದೇ ಕಣ ಕಲಾವಿದ್ರ ಮಕ್ಕಳಿಗೆ ಭಗವಂತ ಅದು ಎಲ್ಲಿಂದಲೋ ಒಂದು ಕೊಟ್ಟಿರ್ತಾನೆ, ಅದು ಇದೇ ನೋಡು ಅದು ಜೀವದಲ್ಲಿ ಅಂತ ತುಂಬ ತುಂಬ ನಿಜವಾಗ್ಲೂ ಸಂತೋಷ ಆಯ್ತು ಅಮ್ಮವ್ರಿಗೆ ನೋಡ್ಬಿಟ್ಟು. ಹೇಳಿದಾಗ ಆಶೀರ್ವಾದ ತಗೊಂಡ್ರು.
ನಿಜವಾಗ್ಲೂ ಅದು ಯಾವ ಗಳಿಗೆನೋ ಏನೋ ನಮ್ಮ ಅಮ್ಮವರು ನುಡ್ದಿರೋ ಮಾತದು ಖಂಡಿತ ಅಪ್ಪ ಅಷ್ಟೇ ಎತ್ತರಕ್ಕೆ ಬೆಳೆದ್ರು. ಈಗಲೂ ಕೂಡ ಅವರ ಜನಪ್ರಿಯತೆ ಇಂಥ ಘಟನೆಗಳಾದಮೇಲೆ ಕೂಡ ಕಮ್ಮಿ ಆಗಿಲ್ಲ. ಎಲ್ಲೋ ತಾನು ಮಾಡಿರುವಂಥ ದಾನ ಧರ್ಮ ಶ್ರೇಷ್ಠತೆ ಎಲ್ಲೋ ಉಳಿದಿದೆ. ಇದೆಲ್ಲೋ ಒಂದು ಸಣ್ಣ ಒಂದು ಚಂದ್ರನಲ್ಲಿರ್ತಕ್ಕಂಥ ಅದೊಂದು ಚುಕ್ಕಿ ಥರನೋ ಅಥವಾ ಒಂದು ಸಣ್ಣ ಒಂದು ಕಲೆ ಥರನೋ ಆಗ್ಬಿಡ್ತು. ಆದರೂ ಅದೆಲ್ಲನೂ ಪರಿಶುದ್ಧವಾಗಿ ಸರಿಯಾಗಿ ಬರುತ್ತೆ ಅನ್ನುವಂಥ ಒಂದು ಭರವಸೆನ ಅಭಿಮಾನಿಗಳ ಜೊತೆಲಿ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ನಮಗೆ ಅದರ ಒಳ ಹೊರಗಿನ ನೋಟ ಏನು ಅನ್ನುವಂಥದ್ದು ನಮಗೆ ಗೊತ್ತಿರುವಷ್ಟು ನಮಗೆ ಅದು ಅಂಥ ಅನುಭವನೂ ಇಲ್ಲ. ಆಮೇಲೆ ಆ ಪ್ರೌಢತೆ ನಮಗೂ ಬಂದಿಲ್ಲ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ ಮಾತಾಡುವಂಥದ್ದು. ಇನ್ನು ಉಳಿದಿದ್ದ ರೀತಿಯಲ್ಲಿ ತಾನು ಸ್ವಲ್ಪ ಸೊರಗಿದ್ರೂ ಕೂಡ ಎಲ್ಲ ಒಂದು ಕಡೆ ಧೈರ್ಯ ಕೆಟ್ಟಿಲ್ಲ ದರ್ಶನ್ ಅವರು. ಆಮೇಲೆ ಒಂದು ಅವ್ರದ್ದೇ ಒಂದು ಬೇರೆ ವ್ಯಕ್ತಿತ್ವ ಒಂದು ಕಂಡು ಬರ್ತಾ ಇದೆ. ತಾನು ಕೂತ್ಕೊಂಡಿದ್ದಾಗ ಒಂದು ಯೋಚನೆಯಲ್ಲಿರುವಂಥದ್ದು ಮಾಡೋದು. ಆಮೇಲೆ ಯಾವಾಗಲೂ ಇದ್ದಾಗ ಅವರು ಹೊರಗಡೆ ಇದ್ದಾಗಲೂ ಅಷ್ಟೇ ನಗ್ನಗ್ತಾ ಖುಷಿ ಖುಷಿಯಾಗಿರುವಂಥ ಒಂದು ವ್ಯಕ್ತಿ. ಎಲ್ಲೋ ಒಂದು ಕಡೆ ಪೈ ಕೋಪ ಮುಂಗೋಪ ಅದು ಕಂಡಾಗಲೂ ಕೂಡ ಮುಂಗೋಪ ಬಂದಾಗಲೂ ಕೂಡ ಜನಗಳಿಗೆ ಅದು ನಗು ಥರ ಕಂಡುಬಿಡೋದು.
ಹೌದೌದು,
ಈ ಅಂಬರೀಷ್ ಅಣ್ಣವ್ರು ಬೈತಾ ಇರ್ಲಿಲ್ವಾ ಎಲ್ರಿಗೂ? ಸೊ ಆ ಥರ ಕಂಡುಬಿಡೋದು, ಎಲ್ಲೋ ಒಂದು ಕಡೆ ಅದು ಸೀರಿಯಸ್ ಆಗಿಬಿಡೋದು. ಬಟ್ ಸುದೀರ್ಘವಾದ ದ್ವೇಷ ಇಟ್ಕೊಳ್ಳುವಂಥ ಮನೋಭಾವನೆ ಉಳ್ಳವರು ದರ್ಶನ್ ಅಂತ ನಾನು ಅಂದ್ಕೊಂಡಿಲ್ಲ. ಹಾಗೆ ಇಂಥ ಒಂದು ಅಚಾತುರ್ಯವಾದ ಘಟನೆ ನಡಿಲೂಬಾರ್ದಾಗಿತ್ತು. ಅಂದರೆ ಆ ಕುಟುಂಬನೂ ಅಷ್ಟೇ ನೊಂದಿದೆ. ಇದೆ ಒಂದು ಕಲಾವಿದರಾಗಿ ನಮಗೂ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಈ ಥರ ಒಂದು ಪರಿಸ್ಥಿತಿ ಆಗಬಾರ್ದಾಗಿತ್ತಲ್ಲ ಅನ್ನುವಂಥದ್ದು ಆ ನೋವು ಇದೆ ನಮಗೆ, ಆ ನೋವು ಇದೆ. ದರ್ಶನ್ ಅವ್ರಿಗೂ ಇರುತ್ತೆ ಆ ನೋವು. ಯಾಕಂದರೆ ಯಾವುದೋ ಉದ್ದೇಶದಲ್ಲಿ ಯಾರೋ ಹೇಳೋದನ್ನ ನಾನು ಕೇಳಿದೆ, ಏನೋ ಉದ್ದೇಶಪೂರ್ವಕವಾಗಿ ಅವ್ರು ಏನು ಹೇಳಿಲ್ಲ, ಏನೋ ಒಂದು ಸರಿ ಮಾಡಿ ಈ ಥರ ಆಗಲಿ ಅಂತ ಹೇಳಿದ ಮಾತಿದ್ದೇನೋ ಕೇಳಿದ್ದು, ಯಾರೋ ಮಾತಾಡಿದ್ದನ್ನ ನಾನು ಕೇಳಿದೆ. ಆ ಮಟ್ಟಕ್ಕೆ ಇಳಿಯುವಂಥ ವ್ಯಕ್ತಿನೂ ಅವರಲ್ಲ, ಅವ್ರ ವ್ಯಕ್ತಿತ್ವನೂ ಆ ಥರದ್ದಲ್ಲ ಅನ್ನುವಂಥದ್ದೇ ನನಗೆ ಅನ್ನಿಸ್ತಾ ಇದೆ ಎಲ್ಲೋ. ಅದು ಭಗವಂತನಿಗೂ ಅನ್ನಿಸಿ ಎಲ್ಲ ಕಾನೂನು ತಜ್ಞರು ದೊಡ್ಡ ದೊಡ್ಡವರಿದ್ದಾರೆ, ಆಮೇಲೆ ನ್ಯಾಯ ದೇವತೆ ಇದ್ದಾಳೆ. ಅದು ನ್ಯಾಯವಾಗಿ ಹೇಗೆ ನಾವು ಹೇಳಕ್ಕೆ ಸಾಧ್ಯ? ನಾವು ಭಗವಂತನ ಹತ್ರ ಎಷ್ಟೇ ಅಪೇಕ್ಷೆ ಪಡೋಕ್ಕಾಗುತ್ತೆ. ಒಂದು ಒಳ್ಳೆಯದಾಗಿ ಒಳ್ಳೆ ತೀರ್ಪಾಗಿ ಕನ್ನಡ ಚಿತ್ರರಂಗಕ್ಕೆ ಅವ್ರನ್ನ ನಂಬಿ ಬಂಡವಾಳ ಹೂಡಿರ್ತಕ್ಕಂಥ ನಿರ್ಮಾಪಕರಿಗೆ, ಎಷ್ಟೋ ಟೆಕ್ನಿಷಿಯನ್ಸ್ಗಳಿಗೆ, ಪಾಪ ಒಕ್ಕೂಟದವ್ರು ಎಷ್ಟು ಜನ ಅದರಲ್ಲಿ ಬದುಕ್ತಾರೆ, ಜೀವನ ಮಾಡ್ತಾರೆ. ಅವ್ರು ಯಾರಿಗೂ ತೊಂದರೆ ಆಗದಿರ ಆಗಬೇಕು ಅನ್ನುವಂಥದ್ದೇ ನಮ್ಮ ಒಂದು ಅಭಿಲಾಷೆ.
ಒಂದು ಸಹಜವಾದ ಕುತೂಹಲ ಸರ್, ಯಾರು ಹಂಚ್ಕೊಂಡಿರ್ಲಿಕ್ಕಿಲ್ಲ. VIP cell ಅಂತಂದ್ರೆ ಈಗ ನೀವು ಹೋಗಿ ಭೇಟಿಯಾಗಿದ್ದು VIP cell ಒಳಗೆ ಹೋಗಿ ಭೇಟಿಯಾಗಿ ಬಂದ್ರ ಅಥವಾ ಹೊರಗೆ?
ಇಲ್ಲ ರೀ, ಯಾವುದು VIP ಸೆಲ್ಲಲ್ಲಿ ಇಲ್ಲಿ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಪಾಪ ಅವ್ರು ಸಿಂಪಲ್ ಆಗಿ ಪಾಪ ಬಂದರು. ಪಾಪ ನಾನು ಒಂದ್ಸರಿ ನೋಡಿದ್ರೆ ನನಗೆ ರೋಮಾಂಚನ ಆಗ್ಬಿಡ್ತು ದರ್ಶನ್ ಅವ್ರು ನೋಡಿ. ಒಂದು ಸಿಂಪಲ್ಲಾಗಿ ಏನೋ ಒಂಥರ ಆತ ಬಂದಿದ್ದೇ ನನಗೆ ಬೇಜಾರಾಯಿತು ಮನಸ್ಸಿಗೆ. ನಾವು ಹೆಂಗೆ ನೋಡಿದ ದರ್ಶನ್ನು ಹೀಗಿದ್ದಾರ ಅನ್ನುವಂಥದ್ದು ನೋವಾಯಿತು ಮನಸ್ಸಿಗೆ. ನ್ಯಾಚುರಲಾಗಿ ಯಾರು ನೋಡಿದ್ರು ಕೂಡ ನೋವಾಗುತ್ತೆ ಪಾಪ.
ತುಂಬ ಭಾವುಕರಾಗಿದ್ದ ಸರ್ ನೀವು?
ನನಗೆ ತಡ್ಕೊಳಕ್ಕಾಗಲಿಲ್ಲ, ನಾನು ತಪ್ಕೊಂಡ್ಬಿಟ್ಟೆ, ಹತ್ಬಿಟ್ಟೆ ರೀ.
ಹ್ಞೂ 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 ಹ್ಞೂ
ಯಾಕೋ ನಮ್ಗೆ ಗೊತ್ತಿಲ್ಲ ಅದು. ಎಷ್ಟು ಸರಿ ನಾವು ಹೇಳಿದ್ರು ಕೂಡ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಹೇಳೋದು. ಯಾರಿಗೂ ಆಗಬಾರ್ದು ಅಂತಲೇ ನಾನು ಯಾವಾಗಲೂ ಬೇಡ್ಕೊತೀನಿ ದೇವ್ರನ್ನ. ತುಂಬ ಕಾಲ ಮನುಷ್ಯ ಈ ಥರ ಘೋರ ನೋಡೋಕ್ಕೆ ಸರಿ ನಾನು ಯೋಚನೆ ಮಾಡ್ಬಿಡ್ತೀನಿ, ನಮ್ಮ ತಾಯಿಯವ್ರ ಈ ಘಟನೆ ನೋಡೋಕ್ಕೆ ನಾವು ಉಳಿಬೇಕಾಗಿತ್ತ ಅಂತ ಕೂಡ ಅನ್ನಿಸ್ತದೆ ನಮಗೆ. ಇವೆಲ್ಲ ಕಣ್ಮುಂದೆ ನಡಿಬಾರ್ದು ಅಂತಲೇ ನಾನು ಭಗವಂತನ ಕೇಳ್ಕೊತೀನಿ ಇವ್ರೆ. ಯಾಕಂದರೆ ಎಲ್ಲ ತಂದೆ ತಾಯಿಂದರು ಮಕ್ಕಳು ಚೆನ್ನಾಗಾಗಬೇಕು, ಚೆನ್ನಾಗಿ ಬೆಳಿಬೇಕು, ಎಲ್ಲ ಆಸೆ ಪಟ್ಟು ಮಾಡೇ ಮಾಡ್ತಾರೆ. ಎಲ್ಲ ಒಂದು ಕಡೆ ಯಾವುದೋ ಒಂದು ದೃಷ್ಟಿ ಪರ್ಯಾಯ ದೋಷನೋ ಏನು ಮಾಡೋಕ್ಕಾಗತ್ತೆ. ಇದನ್ನೆಲ್ಲ ಮನುಷ್ಯ ಅನುಭವಿಸ್ಲೇಬೇಕು, ಇದನ್ನೆಲ್ಲ ನೋಡಲೇಬೇಕು. ಯಾವುದನ್ನು ನಾವು ಬೇಡ ಅಂತೀವೋ ಅದೇ ತುಂಬ ಬೇಕಾಗೋಗುತ್ತೆ, ಹತ್ರಕ್ಕೆ ಬರುತ್ತೆ. ಯಾವುದನ್ನು ನಾವು ತುಂಬ ಬೇಕು ಅಂತೀವೋ ಸುಖ ಶಾಂತಿ ನೆಮ್ಮದಿ ಅದು ನಮ್ಮನ್ನು ಬಿಟ್ಟು ದೂರ ಹೋಗ್ತಾನೆ ಇರುತ್ತೆ. ನಾವು ಅದನ್ನು ಹುಡ್ಕೊಂಡು ಹೋಗ್ತಾನೆ ಇರ್ತೀವಿ. ಕೊನೆಗೂ ನಮಗೆ ಸಿಕ್ಕದ 6ಕ್ಕೆ 3 ಮಾತ್ರ. <laughs>
ದರ್ಶನ್ಗೆ ಅಚ್ಚುಮೆಚ್ಚು ಅಂತ ಏನೇನೋ ತೆಗೆದುಕೊಂಡು ಹೋಗಿದ್ರಿ ಸರ್, ನಾನು ಅದು ಗಮನಿಸಿದೆ. ಏನು ತಗೊಂಡು ಹೋಗಿದ್ರಿ ಅಂತ ಒಂದು ಕುತೂಹಲಕ್ಕೆ.